ನನ್ನ ಆತ್ಮೀಯ ಸ್ನೇಹಿತನಾಗಿರ್ತಕ್ಕಂಥ ಡಾಕ್ಟರ್ ಶ್ರೀನಿವಾಸ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಗರಿಬೊಮ್ಮನಹಳ್ಳಿಯ ಮಾಜಿ ಶಾಸಕರು, ಆತ್ಮೀಯರು, ಸ್ನೇಹಿತರಾಗಿರ್ತಕ್ಕಂಥ ಸಂಬಂಧಪಟ್ಟಿರ್ತಕ್ಕಂಥ ಚುನಾವಣೆ ಅಲ್ಲ ಇದ್ಯಾವುದೋ ರಾಮುಲು ವರ್ಸಸ್ ತುಕಾರಾಮ್ ಚುನಾವಣೆ ಅಲ್ಲ. ಈ ಚುನಾವಣೆ ಸಂವಿಧಾನ ಉಳಿಸ್ತಕ್ಕಂಥ ಚುನಾವಣೆ ಇದೆ, ಈ ದೇಶದ ಏಕತೆ ಚುನಾವಣೆ ಇದೆ, ಈ ದೇಶದ ಶೋಷಿತ ವರ್ಗಗಳ ಚುನಾವಣೆ ಇದೆ. ಈ ದೇಶದ ಎಲ್ಲರೂ, ಎಲ್ಲ ವರ್ಗಗಳು ಸಮಪಾಲಾಗಿ ಸಮಬಾಲಾಗಿ ಬದುಕ್ತಕ್ಕಂಥ ಈ ದೇಶದ ಚುನಾವಣೆ ಆಗಿದೆ. ಅದಕ್ಕಾಗಿ ತಾವೆಲ್ಲರೂ ಎಷ್ಟೇ ಕಷ್ಟ ಇದ್ರೂ ಪರವಾಗಿಲ್ಲ, ಈ ಬಾರಿ ತಾವೆಲ್ಲ ಕಾಂಗ್ರೆಸ್ಗೆ ಮತವನ್ನು ನೀಡಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೇವೆ. 10 ವರ್ಷ ಆಯ್ತು ನರೇಂದ್ರ ಮೋದಿ ಅವರ ಸರ್ಕಾರ ಬಂದು. ಬಹಳಷ್ಟು ಸಂದರ್ಭದಲ್ಲಿ ಇನ್ನಾದ್ರೂ ಕೂಡ ಮಾತನಾಡ್ತಾರೆ. 1944ನೇ 47ನೇ ಇಸ್ವಿಯಲ್ಲಿ ಸುಮಾರು 2 ವರ್ಷದ 11 ತಿಂಗಳ 17 ದಿನಗಳು ಆಯ್ತು ಈ ದೇಶದ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟರು. ಅವಾಗಿನ ನರೇಂದ್ರ ಮೋದಿ ಅವರು ಹುಟ್ಟಿದ್ದಿಲ್ಲ. 1950ನೇ ಇಸ್ವಿಯಲ್ಲಿ ನರೇಂದ್ರ ಮೋದಿ ಅವರು ಹುಟ್ಟಿದ್ರು. ಈ ದೇಶದ ಸಂವಿಧಾನ ಪ್ರಾರಂಭ ಆಯ್ತು. 1947ನೇ ಇಸ್ವಿಯಲ್ಲಿ ಸ್ವಾತಂತ್ರ್ಯ ಸಿಕ್ತು. ಸ್ವಾತಂತ್ರ್ಯ ಸಿಕ್ಕ ಸಂದರ್ಭದಲ್ಲಿ ಈ ದೇಶದ ಆದಾಯ 190 ಕೋಟಿ. ಕಾಲಕ್ಕೆ ಚಪ್ಪಲಿ ಇಲ್ಲ, ಹೋಗಕ್ ದಾರಿ ಇಲ್ಲ, ಟ್ರಾನ್ಸ್ಫಾರ್ಮರ್ ಇಲ್ಲ, ಕರೆಂಟ್ ಇಲ್ಲ, ಶಾಲೆ ಇಲ್ಲ, ಆಸ್ಪತ್ರೆ ಇಲ್ಲ, ಸೈಕಲ್ ಇಲ್ಲ. ಈ ದೇಶದ ವ್ಯವಸ್ಥೆ ಬೀದಿ ಪಾಲಿರ್ತಕ್ಕಂಥ ವ್ಯವಸ್ಥೆ 1947ನೇ ಇಸ್ವಿ ಇತ್ತು. ಒಂದು ಅಣೆಕಟ್ಟೆಗಳಿಲ್ಲ. ಹಲವಾರು ಅಂಕೆ ಸಂಖ್ಯೆಯಲ್ಲಿ ದಾಟಿಗಳು ಬಿಟ್ರೆ ಬ್ರಿಟಿಷರು ಬಿಟ್ಟು ಹೋದಂತ ಸಂದರ್ಭದಲ್ಲಿ ಕೂಳಿಗೆ ಗತಿ ಇರತಕ್ಕಂಥ ಈ ದೇಶ ಇತ್ತು. ಬಿಜೆಪಿಯ ಮುಖಂಡರುಗಳನ್ನು ಪದೇ ಪದೇ ಪ್ರಶ್ನೆ ಮಾಡ್ತಾರಲ್ಲ, ಸ್ವಲ್ಪ ಹಿಂದೆ 70 ವರ್ಷ ಒಂದು ಹೋಗಿ ನಿಮ್ ತಾತಗೆ ನಿಮ್ ಮುತ್ತಾತಗೆ ಈ ದೇಶದ ಪರಿಸ್ಥಿತಿ ಏನಿತ್ತು, ನಾವು ನಿಮ್ಗೆ 2014ನೇ ಇಸ್ವಿ ಬಿಟ್ಟುಕೊಟ್ಟಾಗ ಈ ದೇಶದ ಪರಿಸ್ಥಿತಿ ಏನಿತ್ತು ಅಂತ ಹೇಳಿ ನಾವು ಈಗ ಅವರಿಗೆ ಕೇಳ್ತಕ್ಕಂಥ ಸಮಯ ಬಂದಿದೆ. ಅದಕ್ಕೆ ನಾವೆಲ್ಲರೂ ಪ್ರತಿಯೊಬ್ಬರು ಅವರಿಗೆ ಪ್ರಶ್ನೆಯನ್ನು ಕೇಳಬೇಕು ಈ ಸಂದರ್ಭದಲ್ಲಿ. 2014ನೇ ಇಸ್ವಿಯವರೆಗೆ ಈ ದೇಶದ ಒಂದು ಸಂಕ್ಷಿಪ್ತ ಕಥೆಯನ್ನು ಹೇಳ್ತೇನೆ, ಯಾಕಂದ್ರೆ ಪತ್ರಿಕಾ ಮಾಧ್ಯಮರೆಲ್ಲ. 1950ನೇ ಇಸ್ವಿ ನರೇಂದ್ರ ಮೋದಿ ಅವರು ಹುಟ್ಟಿದ್ರು. ಈ ದೇಶದ ಈ ಸಂವಿಧಾನ ಪ್ರಾರಂಭ ಆಯಿತು. ಈ ದೇಶ ಮೊದಲನೇ ಗೌರ್ಮೆಂಟ್ ಪ್ರಾರಂಭ ಆಯಿತು. 15 ವರ್ಷ ನರೇಂದ್ರ ಮೋದಿ ಅವರಿಗೆ ಮೊದಲನೇ 5 year plan, second 5 year. ಇದ್ರ ಬಗ್ಗೆ ಬಿಜೆಪಿ ಎಲ್ಲಿ ತಕಾರ ಅಂತ ಈ ಪ್ರಶ್ನೆಗಳ ಉತ್ತರ ಇಲ್ಲ. 10 ವರ್ಷ ಅವಧಿಯಲ್ಲಿ ದೇಶ ಮುಳುಗೋಗ್ಬಿಟ್ಟಿದೆ. ಯಾವುದು ಒಂದು ರೈತರಿಗೆ ವಿಶೇಷವಾಗಿ ಹೇಳಿದ್ನಲ್ಲ, 14.5 ಲಕ್ಷ ಕೋಟಿ ಉದ್ದಿಮೆದಾರರ ಸಾಲ ಮನ್ನಾ ಆಗಿದೆ, 1 ರೂಪಾಯಿ ರೈತರ ಸಾಲ ಮನ್ನಾ ಆಗಿಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ 2016 ಇಸ್ವಿಯಲ್ಲಿ ರಾತ್ರೋರಾತ್ರಿ ಬರ್ತಾರೆ. ರಾತ್ರೋರಾತ್ರಿ ಬಂದು 15,50,000 ಕೋಟಿ ನೋಟು ರಾತ್ರೋರಾತ್ರಿ ರದ್ದು ಮಾಡು. ನನ್ನ ಪೈಕ ಮರ್ತು ಬಿಟ್ಟಿರಿ ನೀವು. ಕೂಡ್ಲಿಗೆ ಮರ್ತು ಬಿಟ್ಟಿರಪ್ಪ.
ಮರ್ತೀರಾ? 15,50,000 ಕೋಟಿ ನೋಟನ್ನ ರಾತ್ರೋರಾತ್ರಿ ಬಂದ್ ಮಾಡ್ತಾರೆ. ಬಂದ್ ಮಾಡಿ ಹೇಳಿರ್ತಕ್ಕಂಥ ಉದ್ದೇಶ, ಇದರಲ್ಲಿ 3 ಲಕ್ಷ ಕೋಟಿ ಕಪ್ಪಣ ಇದೆ. ಎಷ್ಟು? 3 ಲಕ್ಷ ಕೋಟಿ ನೋಟು ಕಪ್ಪಣ ಇದೆ. ಇದನ್ನ ಸೆರೆ ಹಿಡಬೇಕು, ಇದು ಸೆರೆ ಹಿಡಿದು ಇಡೀ ಭಾರತ ದೇಶದ ಬಡವರಿಗೆ ಅನುಕೂಲ ಆಗ್ಬೇಕಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿ ಸಾಹೇಬರು ಅದ್ರ ಬಗ್ಗೆ ಮಾತನಾಡ್ತಾರೆ. ಬಡವರು, ಕೂಲಿ ಕಾರ್ಮಿಕರು ಅಲ್ಪ ಸ್ವಲ್ಪ ದುಡ್ಡಿನ ಬಚ್ಚಿಟ್ಕೊಂಡು ಮನೆಗಳಿಗೆ ಹೋಗಿ ಬ್ಯಾಂಕಿಗೆ ಕೊಟ್ಟು ಹೊಸ ನೋಟ್ ತಗೊಳ್ತಕ್ಕಂಥ ಸಂದರ್ಭದಲ್ಲಿ 100 ಜನ ಜೀವ ಕಳ್ಕೊಳ್ತಾರೆ ಈ ದೇಶದಲ್ಲಿ. ಒಬ್ಬ ಸಾಹುಕಾರ, ಒಬ್ಬ ಉದ್ಯಮಿದಾರ ಯಾರು ಸೂಟ್ ಬೂಟ್ ಹಾಕೊಂಡ್ರೆ ಒಬ್ಬರು ಜೀವ ಕಳ್ಕೊಳ್ಳೋದಿಲ್ಲ. ಅವಾಗ ಬಿಜೆಪಿ ಹೇಳ್ತಾರೆ, ಏನು ಮೋದಿ ಅವರು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದಾರೆ, 100 ಜನ ಬಡವರ ಜೀವ ಹೋದ್ರೆ ದೇಶ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಿದ್ರು. ಒಪ್ಪನ 15,50,000 ಕೋಟಿ ನೋಟ್ ಹೋಯ್ತು, 3 ಲಕ್ಷ ಕೋಟಿ ಕಪ್ಪಣ ಯಾರು ಕೊಡ್ಬೇಕು? ದಯವಿಟ್ಟು ರಾಮನವರಿಗೆ ಕೇಳಿ, ನೀವು ರಾಮನವರಿಗೆ ದಯವಿಟ್ಟು ಕೇಳಿ, ನೀವು ಇದ್ರ ಬಗ್ಗೆ ಉತ್ತರ ಕೊಡ್ತೀರಾ? ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಕೇಳ್ತಾ ಇದಾರೆ, 3 ಲಕ್ಷ ಕೋಟಿ ನೋಟು ಕಪ್ಪಣ ಇದೆ ಅಂತ ಸರಿ ಹಿಡಿತೀವಿ ಅಂತ ಹೇಳಿರ್ತಕ್ಕಂಥ ರಾಮನವರೇ, ದಯಮಾಡಿ ಪ್ರಧಾನಮಂತ್ರಿ ಮೋದಿ ಅವರ ಬಾಯಿಯಿಂದ ಕೇಳಿಸಿ ನೋಡಿ ಏನಾಗಿದೆ. 25,000 ಕೋಟಿ ಖರ್ಚು ಮಾಡಿದ್ರೆ 2,000 ರೂಪಾಯಿ ಹೊಸ ನೋಟ್ ಮಾಡ್ಲಿಕ್ಕೆ. ಇವತ್ತು ಮಾರ್ಕೆಟ್ನಾಗ 2,000 ರೂಪಾಯಿ ನೋಟಿಲ್ಲ. ಇವತ್ತು ಮಾರ್ಕೆಟ್ನಾಗ 2,000 ರೂಪಾಯಿ ನೋಟು ಇದೇ? ಮಾರ್ಕೆಟ್ನಾಗ 2,000 ರೂಪಾಯಿ ನೋಟು. ಎಲ್ಲಾ ಜನರಿಗೆ ಸುಳ್ಳು ಹೇಳಿ 3 ಲಕ್ಷ ಕೋಟಿ ನೋಟು ಬ್ಯಾಂಕಿಗೆ ಹೋದ್ಮೇಲೆ ಅನುಕೂಲ ಆಗಿರ್ತಕ್ಕಂಥ ಉದ್ಯಮಿದಾರರಿಗೆ ಯಾರಿಗೆ ಬರೋದು ಅನುಕೂಲ ಆಗಿಲ್ಲ. 15,50,000 ಕೋಟಿ ನೋಟು ಹೋಯ್ತು, 3 ಲಕ್ಷ ಕೋಟಿ ಕಪ್ಪಣದ ಬ್ಯಾಂಕಿಗೆ ಹೋಯ್ತು. 16% ಇರ್ತಕ್ಕಂಥ ಉದ್ಯಮದಾರರಿಗೆ ಸಾಲ 12% ಸಿಕ್ತು. ಈ ದೇಶದ ರೈತರಿಗೆ, ಕೂಲಿ ಕಾರ್ಮಿಕರಿಗೆ, ಓದ್ತಕ್ಕಂಥ ಯುವಕರಿಗೆ ಎಜುಕೇಶನ್ ಲೋನ್ ಕೂಡ 1% ಕಮ್ಮಿ ಸಿಕ್ಕಿಲ್ಲ. ಅದಕ್ಕೆ ಗಮನಕ್ಕೆ ತಗೋಬೇಕು. ಇಂಥ ಸುಳ್ಳು ಹೇಳ್ತಕ್ಕಂಥ, ಮೋಸ ಮಾಡತಕ್ಕಂಥ ನರೇಂದ್ರ ಮೋದಿ ಅವರ ಸರ್ಕಾರಕ್ಕೆ, ಬಿಜೆಪಿಗೆ ತಾವೆಲ್ಲರೂ ತಕ್ಕ ಪಾಠವನ್ನು ಕಲಿಸಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತೇನೆ ಬಂಧುಗಳೇ. ಇವತ್ತು ಅದಾನಿ ಹೆಸರು ಕೇಳಿದ್ರೆ ನೀವು? ಅದಾನಿ ಹೆಸರು ಕೇಳಿದ್ರಲ್ಲ? 2014 ಇಸ್ವಿನಲ್ಲಿ ಅದಾನಿ ಅವರ ಆದಾಯ $8 ಬಿಲಿಯನ್. ಎಷ್ಟು? $8 ಬಿಲಿಯನ್ ಅಂದ್ರೆ 64,000 ಕೋಟಿ. ಇವತ್ತು ಅದಾನಿ ಆದಾಯ $130 ಬಿಲಿಯನ್, 11 ಲ್ಯಾಕ್ ಕ್ರೋರ್ಸ್. ಎಷ್ಟು? 11 ಲಕ್ಷ ಕೋಟಿ. ನಾವು ಬಡವರ ಕೋಟಿಗೆ 3 ಲಕ್ಷ ಕೋಟಿ ಕೊಡ್ಬೇಕಂತ ಒದ್ದಾಡ್ತೀವಿ. ಅವರು ಒಬ್ಬೇ ಒಬ್ಬ ಉದ್ಯಮಿದಾರರಿಗೆ 11 ಲಕ್ಷ ಕೋಟಿ ಮಾಡಿಕೊಡ್ತಾ ಇದ್ದಾರೆ. ಪ್ರಹ್ಲಾದ್ ಜೋಶಿ ಅವರು, ನಮ್ಮ ಧಾರವಾಡ ಇರ್ತಕ್ಕಂಥ ಸಚಿವರು, ಒಂದೇ ಒಂದು ಅದಾನಿಗೆ ಸುಮಾರು $750 ಬಿಲಿಯನ್ ನಷ್ಟು ಅವರಿಗೆ ಕೋಲ್ ಮೈನಿಂಗ್ ಅನ್ನು ಕೊಡ್ತಾರೆ. ಪೋರ್ಟ್ ಅವ್ರಿಗಿದೆ, ರೈಲ್ವೆ ಅವರಿಗಿದೆ, ದೇಶದಲ್ಲಿರ್ತಕ್ಕಂಥ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಗಳು ಅದಾನಿ ಅವರಿಗಿದೆ. ಅವರ ಆದಾಯ ಇರ್ತಕ್ಕಂಥ 11 ಲಕ್ಷ ಕೋಟಿ. ಅದಕ್ಕೆ ಬಂದ್ರೆ ಸಮಯದ ಅಭಾವ ಆಗಿದೆ, ಜಾಸ್ತಿ ಮಾತನಾಡಕ್ಕೆ ಹೋಗುದಿಲ್ಲ. ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದೇ ಬರ್ತದೆ. ಬಂದ್ರೆ ಇವತ್ತೇನು ಹೆಣ್ಮಕ್ಳು ನಿಮಗೆಲ್ಲ ಗೃಹಲಕ್ಷ್ಮಿ ಸಿಗ್ತದೆ 2,000 ರೂಪಾಯಿ.
ಸಿಕ್ಕಂಗಿಲ್ಲ. ಪ್ರತಿಯೊಬ್ಬರಿಗೆ, ಬಡ ಕುಟುಂಬಗಳಿಗೆ, ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ 40 ಕೋಟಿ ಬಡ ಕುಟುಂಬಗಳಿಗೆ 4 ಲಕ್ಷ ವರ್ಷಕ್ಕೆ ನೀವೆಲ್ಲರ ಮನೆಗೆ 1 ಲಕ್ಷ ರೂಪಾಯಿಯನ್ನ ನೇರವಾಗಿ ಕೊಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅದಕ್ಕಾಗಿ ಇಲ್ಲಿರ್ತಕ್ಕಂಥ ಹೆಣ್ಮಕ್ಳು ದಯಮಾಡಿ, ಅದಷ್ಟೇ ಅಲ್ಲ, ನರೇಗಾ ಕಾರ್ಯಕ್ರಮ, ಯಾವ ನರೇಗಾ ಕಾರ್ಯಕ್ರಮ ನಾವು ಪ್ರಾರಂಭ ಮಾಡಿದ್ವಿ, ನರೇಂದ್ರ ಮೋದಿ ಅವರು ಬಂದು ಪಾರ್ಲಿಮೆಂಟ್ ಅಲ್ಲಿ ಹೇಳಿರ್ತಕ್ಕಂಥ ನೋಡ್ಬೇಕು, 70 ವರ್ಷದ ಇತಿಹಾಸದಲ್ಲಿ ಕಾಂಗ್ರೆಸ್ आपने खड्डा खोदने का काम किया है, मैं इसको बंद करवाऊंगा ಅಂತ ಹೇಳಿದ್ರು. ಅವತ್ತು WHO ಒಂದು ರಿಪೋರ್ಟ್ ಕಳಿಸ್ತು, ಈ ನರೇಗಾ ಕಾರ್ಯಕ್ರಮದಿಂದ ಈ ದೇಶದ GDP ಅನುಕೂಲ ಆಗ್ತಾ ಇದೆ ನರೇಂದ್ರ ಮೋದಿ ಅಂತ ಹೇಳಿದ್ಮೇಲೆ ಮತ್ತೆ ಇವ್ರು ನರೇಗಾ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ರು. ಇವತ್ತು ಭಾರತ ದೇಶದಲ್ಲಿ 26 ಕೋಟಿ, ಎಷ್ಟು ಮಾ ಸುಸ್ತಾಗ್ಬಿಟ್ರೆ ನೀವು? 26 ಕೋಟಿ ವರ್ಕರ್ಸ್ ಇವತ್ತು ನರೇಗಾದಲ್ಲಿ ಕೆಲಸ ಮಾಡ್ತಾರೆ. ಇವತ್ತು 320 ರೂಪಾಯಿ ಸಿಗ್ತದೆ. ನಾವು ಅಧಿಕಾರಕ್ಕೆ ಬಂದ್ರೆ ಎಲ್ಲ ನರೇಗಾ ವರ್ಕರ್ಗಳಿಗೆ 400 ರೂಪಾಯಿ ಕೊಡ್ತಕ್ಕಂಥ, ಗಂಡಿಗೆ ಹೆಣ್ಣಿಗೆ 400 ರೂಪಾಯಿ ಕೊಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡ್ತದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಿಮಗೆ. ಹಂಗಾಗಿ ರೈತರ ಸಾಲ ಮನ್ನಾ ಬಗ್ಗೆ ಮಾತನಾಡಿದೀವಿ, MSP ಬಗ್ಗೆ ನಾವು ಮಾತನಾಡಿದೀವಿ. ವಿಶೇಷವಾಗಿ ಯುವಕರಿಗೆ ಫಸ್ಟ್ ಎಂಪ್ಲಾಯ್ಮೆಂಟ್ ಅಂತ ಹೇಳಿ ಅವರಿಗೂ 1 ಲಕ್ಷ ರೂಪಾಯಿ ಕೊಡ್ತಕ್ಕಂಥ ನಮ್ಮ ಪ್ರಣಾಳಿಕೆಯಲ್ಲಿ ಈ ಪ್ರಮುಖವಾಗಿ ಐದು ಕಾರ್ಯಕ್ರಮ ಬಗ್ಗೆ ನಾವು ಮಾತನಾಡಿದೀವಿ. ಎಲ್ಲದಕ್ಕಿಂತ ವಿಶೇಷವಾಗಿ ತುಕಾರಾಮ್ ಅವರು ಒಬ್ಬ ವಾಲ್ಮೀಕಿ ಸಮಾಜದಲ್ಲಿ ವಿದ್ಯಾವಂತ, ಡಬಲ್ ಗ್ರಾಜುಯೇಷನ್ ಮಾಡಿರ್ತಕ್ಕಂಥ ತುಕಾರಾಮ್ ಅಂತ ಎದುರಿಗಿದ್ದಾರೆ. BCom, MCom ಮಾಡಿ ಫೈನಾನ್ಸ್ ಅಲ್ಲಿ ಎಕ್ಸ್ಪರ್ಟ್ ಆಗಿರ್ತಕ್ಕಂಥ ತುಕಾರಾಮ್ ಅವರು ಇವತ್ತು ನಮ್ಮ ಪಕ್ಷ ಗುರುತಿಸಿ ಬಳ್ಳಾರಿ ಜಿಲ್ಲೆಯಲ್ಲಿ ಗೆಲ್ಲಕ್ಕೆ ಸೂಕ್ತವಾದಂತ ಅಭ್ಯರ್ಥಿ ಅಂತ ಹೇಳಿ ನಮ್ಮ ಪಕ್ಷದ ಮುಖಂಡರು ಎಲ್ಲರೂ ತೀರ್ಮಾನ ಮಾಡಿ ಇವತ್ತು ತುಕಾರಾಮ್ ಅವರಿಗೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಶ್ರೀನಿವಾಸ್ ಅವರು ನಮ್ಮ ಸ್ನೇಹಿತರು, ಕಳೆದ ಬಾರಿ ಚುನಾವಣೆಯಲ್ಲಿ ಸರ್ವೇದಲ್ಲಿ ಅವರಿಗೆ ಸಿಕ್ಕರೆ ಟಿಕೆಟ್ ಅವ್ರು ಗೆಲ್ತಾರಂತ ನಮ್ಗೆ ಏನು ಅಂದಾಜಿತ್ತು, ಅದೇ ರೀತಿಯಾಗಿ ಇವತ್ತು ಶ್ರೀನಿವಾಸ್ ಅವರು ಕೂಡ 54,000 ಮತದಲ್ಲಿ ಅವ್ರು ಗೆದ್ದಿದ್ದಾರೆ. ಹೊಸದಾಗಿದೆ ಗಿರಾಕಿ, ಇನ್ನು ಸೆಟ್ ಆಗಿಲ್ಲ ಗಾಡಿ, ಅದು ಸೆಟ್ ಆಗ್ತದೆ. ಬಲೂಸರ್ ಡಾಕ್ಟರ್ ನೀವು ಬಹಳ ಸುಮಾರು ತಿಳ್ಕೊಬೇಡ ಅವನಿಗೆ. ಅಲ್ಲಿ ಬೆಂಗಳೂರಿನ ಬಂದ್ರೆ ತಲೆ ಬಿದ್ದು ಬಿಡ್ತಾನೆ, ನಾನು ಮಿನಿಸ್ಟ್ರಿ ಕೊಡುದಿಲ್ಲ ಅಂತ. ಪ್ರಾಮಾಣಿಕವಾಗಿ ನಾನು ಸುಳ್ಳು ಹೇಳೋದಲ್ಲ, ನಮ್ಮ ಸ್ನೇಹಿತನ ಸುಳ್ಳು ಹೇಳೋದಲ್ಲ, ಪ್ರಾಮಾಣಿಕವಾಗಿ ಒಂದ್ ಜೊತೆ ಚಪ್ಪಲಿ ಹೊಸ ತಗೊಂಡು ಪೋಸ್ಟ್ ಟು ಪೋಸ್ಟ್ ಹೋಗಿ ಕೂಡ್ಲಿಗೆ ಹೆಚ್ಚಿನ ಹಣ ತರಲಿಕ್ಕೆ, ಅಭಿವೃದ್ಧಿ ಮಾಡಲಿಕ್ಕೆ ಪಣ ತೊಟ್ಟಿರ್ತಕ್ಕಂಥ ನಮ್ಮ ಸ್ನೇಹಿತ ಅಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅದಕ್ಕಾಗಿ ಬಂಧುಗಳೇ, ಇವತ್ತು ಇಬ್ಬರು ನೋಡಿ, ಆ ಕಡೆ ನನ್ನ ಸ್ನೇಹಿತ ಒಬ್ಬ ಡಾಕ್ಟ್ರು, ಇಲ್ಲಿ ಇರ್ತಕ್ಕಂಥ MCom, ಅಲ್ಲಿರ್ತಕ್ಕಂಥ ಆಲ್ರೌಂಡರ್, ಆಲ್ರೌಂಡರ್ MCom doctor. ನಾನು ಸುಮ್ಮನೆ ಟೈಮ್ ಪಾಸ್, ನಾನು ಲೇಬರ್ ಮಿನಿಸ್ಟರ್. ಇವರೆಲ್ಲರೂ ನಾವು ರಾಜಕೀಯಕ್ಕೆ ಎಷ್ಟು ದಿವಸ ಬದುಕಿರ್ತೀವೋ, ಎಲ್ಲಿವರೆಗೆ ದೇವರು ನಮಗೆ ಆಶೀರ್ವಾದ ಮಾಡಿದಾನೆ ಗೊತ್ತಿಲ್ಲ. ಆದ್ರೆ ಎಲ್ಲಿವರೆಗೆ ಬದುಕಿದೀವಿ, ಎಲ್ಲಿವರೆಗೆ ದೇವರು ನಮಗೆ ಉಸಿರನ್ನು ಕೊಟ್ಟಿದ್ದಾನೆ, ಪ್ರಾಮಾಣಿಕವಾಗಿ ಬದುಕುವ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಹಾಗಾಗಿ ದಯಮಾಡಿ 14ನೇ ಇಸ್ವಿ.
ಕೊಟ್ಟಿರ್ತಕ್ಕಂಥ ಅಧಿಕಾರದಲ್ಲಿ 58 ರೂಪಾಯಿ ಒಂದು ಡಾಲರ್ ಇತ್ತು ಅವತ್ತು. ಎಷ್ಟಮ್ಮ? 58 ರೂಪಾಯಿ ಕೊಟ್ಟರೆ ಒಂದು ಡಾಲರ್ ಸಿಗ್ತಾ ಇತ್ತು. ಇವತ್ತು 84 ರೂಪಾಯಿ ಆಗೈತೆ. ಕೇಳಬೇಕು ಬೇಡ ನರೇಂದ್ರ ಮೋದಿ ಅವರಿಗೆ? ನೋಡ್ಲೆ ವಿಶ್ವಗುರು ಈಗ ತಾನೇ ಹೇಳ್ತಾ ಇದ್ರು, ಇದು ಕರ್ನಾಟಕ ರಾಜ್ಯದ ಬರಗಾಲ ಘೋಷಣೆ ಆಗಿದೆ. ಇವತ್ತವರೆಗೆ 1 ರೂಪಾಯಿ ರೈತರ ಅಕೌಂಟಿಗೆ ದುಡ್ಡು ಕೊಟ್ಟಿಲ್ಲ. ಕೊಟ್ಟಾರ? ಕೊಟ್ಟಾರ? ಯಾವ ವಿಶ್ವಗುರು ರಷ್ಯಾ ಯುಕ್ರೇನ್ ವಾರ್ ನಿಲ್ಲಿಸ್ತಾರೆ. ರಷ್ಯಾ ವಾರ್ ಅದ್ಯಾವುದೋ ಅಡ್ವರ್ಟೈಸ್ಮೆಂಟ್ ಇದೆ, ನೋಡಿದ್ರ? ಪಾಪ ಪಾಪ ಮೋದಿಜಿನೇ ವಾರ್ ರುಕ್ವಾದಿ ಪಾಪ ಅಂತ ನೋಡಿದ್ರ? ಆಡ ಆಡ ಎಲ್ಲರೂ ಬಂದು ಹೇಳ್ತಾರೆ, ಅಪ್ಪ ಅಪ್ಪ ಮೋದಿಯವರು ಯುದ್ಧ ನಿಲ್ಲಿಸ್ಬಿಟ್ರಪ್ಪ ಅಂತ. ಎಲ್ಲಿದ್ದು? ರಷ್ಯಾ ಎಲ್ಲೈತೆ, ಯುಕ್ರೇನ್ ಎಲ್ಲೈತೆ, ನಮಗೆ ಸಂಬಂಧ ಇಲ್ಲ. ಇಲ್ಲಿ ಮಣಿಪುರದಾಗ ನಮ್ಮ ಅಕ್ಕ ತಂಗಿರು ಬೆತ್ತಲೆ ಮೆರವಣಿಗೆ ಆಗುತ್ತೆ, ಹೆಣ್ಮಕ್ಳು ಸಾಯ್ತಾ ಇದ್ದಾರೆ. ಅಲ್ಲಿ ಹೋಗಿ ನರೇಂದ್ರ ಮೋದಿ ನಿಲ್ಸಕ್ ಆಗ್ತಾ ಇಲ್ಲ, ಚೀಮಾರಿ ಹಾಕ್ಬೇಕಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೀನಿ. ಕೇವಲ ಮಾಧ್ಯಮ ಮುಖಾಂತರ ಸುಳ್ಳು ಹೇಳಿ, ಜನಕ್ಕೆ ಸುಳ್ಳು ಹೇಳಿ ಓಟ್ ಕೇಳ್ತಕ್ಕಂಥದ್ದು ಇವ್ರಿಗೆ ಅಭ್ಯಾಸ ಆಗ್ಬಿಟ್ಟಿದೆ. ಯಾವುದೇ ಪ್ರಶ್ನೆಯನ್ನು ಕೇಳಿ, ನಾನು ಕಳೆದ 20 ದಿವಸದಿಂದ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ ನಾನು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀನಿ. ಪ್ರಶ್ನೆಗೆ ಉತ್ತರನೇ ಇಲ್ಲ. ಯಾವುದೇ ಉತ್ತರ ಕೊಟ್ರೆ ಅದು ಗಾಳಿಗೆ ಉತ್ತರ ಕೊಡೋದು, ಬಂದು ಸುಳ್ಳು ಹೇಳೋದು. ಇವತ್ತು ವಿಶೇಷವಾಗಿ ಯಾವ ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ತಾವು ನೋಡಿ. ಇಂದಿರಾ ಗಾಂಧಿ ನಾನು ನೆನೆಸ್ಬೇಕು ನಿಮಗೆ. ವಿಧವಾ ವೇತನ ಮಾಡೋರು ಯಾರು? ಅಂಗವಿಕಲ ಮಾಶಾಸನ ಕೊಟ್ಟರು ಯಾರು? ಸಂಧ್ಯಾ ಸುರಕ್ಷೆ ಮಾಡೋರು ಯಾರು? ಉಳುವನ ಒಡೆಯ ಕಾರ್ಯಕ್ರಮ ಮಾಡೋರು ಯಾರು? ಆಶಾ ಮಾಡೋರು ಯಾರು? ಅಂಗನವಾಡಿ ಮಾಡೋರು ಯಾರು? ಬಿಸಿ ಊಟ ಕಾರ್ಯಕ್ರಮ ಮಾಡೋರು ಯಾರು? ಬಿಸಿ ಊಟ ಕಾರ್ಯಕ್ರಮದಲ್ಲಿ ಭಾರತ ದೇಶದಲ್ಲಿ 12 ಕೋಟಿ ಮಕ್ಕಳು ಇವತ್ತು ಉಚಿತವಾಗಿ ದಿನ ಬಿಸಿ ಊಟ ಕಾರ್ಯಕ್ರಮದಲ್ಲಿ ಇದ್ರೆ ಅದು ಕಾಂಗ್ರೆಸ್ ಕೊಡುಗೆ ಇದೆ. ತಮ್ಮ ಗಮನಕ್ಕೆ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವು ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಕೇಳಿಸ್ಕೊಳ್ಳಿ. ಅಂಗವಿಕಲ ಮಾಶಾಸನ, ವಿಧವಾ ವೇತನ, ವಿಡೋ ಪೆನ್ಷನ್, ಸಂಧ್ಯಾ ಸುರಕ್ಷಾ, ಈ ನಾಲ್ಕು ಕಾರ್ಯಕ್ರಮ ಪ್ಲಸ್ ಈಗಿನ ಇರ್ತಕ್ಕಂಥ ಐದು ಕಾರ್ಯಕ್ರಮಗಳು ಯಾವ್ಯಾವು? ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ, ಯುವನಿಧಿ. ಇವು ಐದು ನಾಲ್ಕು ಸೇರಿದ್ರೆ ತಿಂಗಳಿಗೆ ನಿಮಗೆ 8ರಿಂದ 10 ಸಾವಿರ ರೂಪಾಯಿ ಸಿಗ್ತಾ ಇದೆ. ಎಷ್ಟು ಸಿಗ್ತಾ ಇದೆ? ಎಷ್ಟು ಸಿಗ್ತಾ ಇದೆ? ತಿಂಗಳಿಗೆ 8-10 ಸಾವಿರ ರೂಪಾಯಿ ನಾವು ಕೊಡ್ತಾ ಇದೀವಿ. ಹೇಳ್ತಾ ಇದ್ರು ಭೀಮಾ ನಾಯ್ಕರವರು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ, ಕಾಂಗ್ರೆಸ್ ಸರ್ಕಾರ ವರ್ಷಕ್ಕೆ 60,000 ಕೋಟಿ ಕೊಡ್ತಾ ಇದೀವಿ, 5 ವರ್ಷಕ್ಕೆ 3 ಲಕ್ಷ ಕೋಟಿ ಕೊಡ್ತಾ ಇದೀವಿ. ಇದೇ ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ 14,50,000 ಕೋಟಿ. ಎಷ್ಟು? 14,50,000 ಕೋಟಿ ಉದ್ದಿಮೆದಾರರ ಸಾಲ ಮನ್ನಾ ಮಾಡ್ತಾರೆ. ಒಬ್ಬ ರೈತರ ಸಾಲ ಮನ್ನಾ ಮಾಡ್ತಿಲ್ಲ, ಸಣ್ಣ ಸಣ್ಣ ಉದ್ದಿಮೆದಾರರ ಸಾಲ ಮನ್ನಾ ಮಾಡ್ತಾ ಇಲ್ಲ. ಅವ ಕುಂದ್ರ ಒಂದು 10 ನಿಮಿಷ ಮನಸ್ಸು ಬೇಜಾರಾಗ್ತದೆ, ಎದ್ದೋ ಕೂತ್ರು ಕೂತ್ಕೋ. ಕೇಳ್ತಕ್ಕಂಥ ಪ್ರಶ್ನೆ ಇತ್ತು.
ಕೇಳ್ತಕ್ಕಂಥ ಪ್ರಶ್ನೆ ಇದ್ದಲ್ಲ, ಅದು ಕೇಳಬೇಕು ನಾವು. ಅದೇ ರೀತಿಯಾಗಿ ನರೇಂದ್ರ ಮೋದಿ ಅವರು ಹೇಳ್ತಾ ಇದ್ರು, ನನಗೆ ಅಧಿಕಾರಕ್ಕೆ ಕೇವಲ 100 ದಿನ ಕಾಲಾವಕಾಶದಲ್ಲಿ ಹೊರದೇಶದಿರ್ತಕ್ಕಂಥ ಕಪ್ಪಣದ ತಂದು ನೀವೆಲ್ಲರ ಅಕೌಂಟ್ಗೆ 15 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ನಾವ್ ಹೇಳಿದ್ವಿ? ನಾವ್ ಹೇಳಿದ್ವಿ ಅದು? ಯಾರು ಹೇಳಿದ್ರು? ಯಾರು ಹೇಳಿದ್ರು? ಗಟ್ಟಿಯಾಗಿ ಟಿವಿಯಾಗ ಬಂದು 70 साल में कुछ नहीं हुआ है, इस देश में जो भी पैसा देश से बाहर है हम उसको लेके आएंगे, सब गरीबों में 15-15 लाख रुपए बांटेंगे। ನಾವ್ ಹೇಳಿದ್ವಾ? ಯಾರು ಹೇಳಿದ್ರು? ನಾವು ಕೇಳಬೇಕು ಬಾರಿಗ. ರಾಮನವರು ಬಂದ್ರೆ ಅತ್ಯಂತ ಗೌರವಪೂರ್ವಕವಾಗಿ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡು ಹೋಗ್ರಿ. ಶ್ರೀನಿವಾಸ್ ಅವರೇ, ನೀವು ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡು ಹೋಗ್ರಿ, ರಾಮಣ್ಣ ತೊಂದ್ರೆ ಇಲ್ಲ. ಮೆರವಣಿಗೆ ಮಾಡಿ ಕರ್ಕೊಂಡು ಹೋಗಿ ಪಾಸ್ಬುಕ್ ಆಗಿ ಇಟ್ಕೊಳ್ರಿ. ಏನ್ ಇಟ್ಕೋಬೇಕು? ಪಾಸ್ಬುಕ್ ಆಗಿ ಇಟ್ಕೊಂಡು ನರೇಂದ್ರ ಮೋದಿ ಅವರು ಹೇಳಿದ್ರು, ವಿಶ್ವಗುರು ಯಾರು? ಯಾರು? ವಿಶ್ವಗುರು ಹೇಳಿರ್ತಕ್ಕಂಥ ಮಾತು. ಬಿಜೆಪಿ ಅವರು ನೀವು ಇನ್ನೂ 10 ವರ್ಷ ಆಗಿದ್ದು ಹೇಳಿಲ್ಲ, ನಮ್ಮ ಕೈಯಲ್ಲಿ ಪಾಸ್ಬುಕ್ ಇದೆ, ಆ ಪಾಸ್ಬುಕ್ಗೆ 15 ಲಕ್ಷ ರೂಪಾಯಿ ಕೊಡೋವರೆಗೆ ನೀವು ಮತವನ್ನು ಕೇಳಬೇಡಿ. ನೀವೆಲ್ಲವರೆಗೆ 15 ಲಕ್ಷ ರೂಪಾಯಿ ಹಾಕಲಿಲ್ಲ, ನಿಮಗೆ ಒಂದು ಮತವನ್ನು ಕೊಡಲಿಲ್ಲ, ಸಂಪೂರ್ಣ ನಾವು ಮತಗಳನ್ನ ಕಾಂಗ್ರೆಸ್ಗೆ ಕೊಡ್ತೀವಿ ಅಂತ ಹೇಳ್ಬೇಕು. 15 ಲಕ್ಷ ಮುಗೀತು. ಅಮಿತ್ ಶಾ ಕೇಳಿದ್ರು, ಏನ್ ಸರ್ ಇದು 15 ಲಕ್ಷ ರೂಪಾಯಿ ಅಂತಂದ್ರೆ ಅವ್ರು ಹೇಳಿದ್ದೇನು ಗೊತ್ತಾ? ಜುಮ್ಲಾ ಇದೆ, ಯಾ ಜುಮ್ಲಾ ಜುಮ್ಲಾ. ಅರೆ ಅರೆ, ಅರೆ, ಅಮಿತ್ ಶಾ ಭಾಯ್, ಜುಮ್ಲಾ ಹೇಳಿ ಓಟ್ ತಗೊಂಡ್ಬಿಟ್ರಿ. ನಮ್ಮ ಅಕ್ಕ ತಂಗಿಂದ್ರ ಪಾಪ ಬಡವರು ನಿಮ್ಮ ಮೇಲೆ ವಿಶ್ವಾಸ ಇಟ್ರು. ಯಾವ ನರೇಂದ್ರ ಮೋದಿ ಅವರ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಸ್ವಾಮಿನಾಥನ ವರದಿಯನ್ನ ರೈತರ ಪರವಾಗಿ ಅನುಷ್ಠಾನಕ್ಕೆ ತರ್ತೀನಿ, ಎಲ್ಲರಿಗಿಂತ ಹೆಚ್ಚಾಗಿ ರೈತರ ಸಾಲ ಮನ್ನಾ ಮಾಡ್ತೀನಿ, ರೈತರ ಆಯನ ದುಗುಣಿ ಮಾಡ್ತೀನಿ, 100 ಬುಲೆಟ್ ಟ್ರೈನ್ಗಳು, 100 ಸ್ಮಾರ್ಟ್ ಸಿಟಿಗಳು ಎಲ್ಲ ಇವಲ್ಲ. ನಾನು ಹೇಳಿದ ತುಕಾರಾಮಿಗೆ ಟಿಕೆಟ್ ತಗೊಂಡು ಕೊಂಡು ಬೇಡ, ಬುಲೆಟ್ ಟ್ರೈನ್ ಬುಲೆಟ್ ಟ್ರೈನ್ ಕೇಳಿಲ್ಲ, ನಾನು ತಗೊಂಡು ಬಿಡು. ಯಾವ ಬುಲೆಟ್ ಟ್ರೈನ್ ಇಲ್ಲ, ಯಾವ ಸ್ಮಾರ್ಟ್ ಸಿಟಿ ಇಲ್ಲ. ಕೋವಿಡ್ ಸಂದರ್ಭದಲ್ಲಿ 45 ಲಕ್ಷ ಜನ ತೀರೋದ್ರು ಈ ದೇಶದಲ್ಲಿ. ಎಷ್ಟು? ಒಬ್ಬರಿಗೆ ಒಂದು ರೂಪಾಯಿನೂ ಸಿಕ್ಕಿಲ್ಲ. ಕೋವಿಡ್ ಸಂದರ್ಭದಲ್ಲಿ ನರೇಂದ್ರ ಮೋದಿ ಟಿವಿ ಕಾಣಿಸ್ಕೊಳ್ಳಿಲ್ಲ. ಅವತ್ತು ಇಲ್ಲಿವರೆಗೆ ಗಡ್ಡ ಬಿಟ್ಟಿದ್ರು ಸಾಹೇಬರು, ನರೇಂದ್ರ ಮೋದಿ ಸಾಹೇಬರು. ಯಾವಾಗ ಜನ ತೀರ್ಕೊಂಡು ಹೋದ್ರು ಟಿವಿಯಲ್ಲಿ ಬರಲಿಲ್ಲ. ಯಾವಾಗ ಕೋವಿಡ್ ಎರಡನೇ ಆಯ್ತು, ಈ ದೇಶದ ಪ್ರಧಾನಮಂತ್ರಿ ಎಲ್ಲರಿಗೆ ಕರೆಸಿ ಗಂಟಿ ಬಾರಿಸಿದ್ರು. ಗಂಟಿ ಏನ್ ಬಾರಿಸಿದ್ರು? ಈ ದೇಶದ ಪ್ರಧಾನಮಂತ್ರಿ ನೀತಿ ಆಯೋಗ ರಿಪೋರ್ಟ್ ಇದೆ, ಇಡೀ ಪ್ರಪಂಚದಲ್ಲಿ ಭಾರತ ದೇಶ ಇಡೀ ಪ್ರಪಂಚದಲ್ಲಿ ಸೈನ್ಸ್, ಟೆಕ್ನಾಲಜಿ ಅಂಡ್ R&D. ದಯಮಾಡಿ ಮಾಧ್ಯಮ ಮಿತ್ರರು, ನೀವು ಕೇಳಬೇಕು ರಾಮನವರಿಗೆ, 10 ವರ್ಷದ ಅವಧಿಯಲ್ಲಿ ಸೈನ್ಸ್, ಟೆಕ್ನಾಲಜಿ, ಇನ್ಫಾರ್ಮೇಶನ್ ನಲ್ಲಿ, R&D ನಲ್ಲಿ ಈ ಪ್ರಪಂಚದಲ್ಲಿ ಕಮ್ಮಿ ದುಡ್ಡು ಖರ್ಚು ಮಾಡಿರ್ತಕ್ಕಂಥದ್ದು ಭಾರತ ದೇಶ. ನರೇಂದ್ರ ಮೋದಿ ಸಾಹೇಬರು ಸ್ವಂತ ಪಬ್ಲಿಸಿಟಿ ಖರ್ಚು, ನಾನು ಹೇಳ್ತಾ ಇಲ್ಲ, ಪಾರ್ಲಿಮೆಂಟ್ ಇರ್ತಕ್ಕಂಥದ್ದು, ಅಧ್ಯಯನವಾಗಿರ್ತಕ್ಕಂಥ ಇನ್ಫಾರ್ಮೇಶನ್, 7,500 ಕೋಟಿ. ಕೋವಿಡ್ ನಲ್ಲಿ ಜನ ತೀರೋದ್ರು, ಒಂದು ಆಸ್ಪತ್ರೆ ಕಟ್ಟಿಲ್ಲ. ಗುಜರಾತ್ ನಲ್ಲಿ ಇವ್ರ ಮೇಲೆ 3,000 ಕೋಟಿ ಸ್ಟೇಡಿಯಂ ಕಟ್ಕೊಂಡಿದ್ದಾರೆ. ಯಾರು ಯಾರು ಕಟ್ಕೊಂಡಿದ್ದಾರೆ? ಇವೆಲ್ಲ ಪ್ರಶ್ನೆ ಕೇಳಬೇಕು ಬೇಡ? ಕೇಳ್ಬೇಕು ಬೇಡ? ಕೇಳ್ಬೇಕು ಬೇಡ? ಗಟ್ಟೆ ಗಟ್ಟೆ. ಅದಕ್ಕೆ ನಾವು ಪ್ರಶ್ನೆ ಕೇಳ್ತಕ್ಕಂಥವ್ರು ಆಗ್ಬೇಕು. 2014 ಇಸ್ವಿಯಲ್ಲಿ ಅವ ತಾಯಿ ಬಂಗಾರ ಒಂದು ಗ್ರಾಮ್ ಎಷ್ಟಿತ್ತು ಗೊತ್ತಾ ಅವಾಗ? 27,000 ಇತ್ತು. ಈಗ ಎಷ್ಟೈತೆ ಗೊತ್ತಾ?
72.
71, 73,000 ಐತಿ. ಲಬ್ಬ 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 ಹೊಡ್ಕೋ ಬಡವರು. ಯಾರು ಬಡವರು ಮದುವೆ ಮಾಡಂಗಿಲ್ಲ. ನಮ್ಮ ಅಕ್ಕ ತಂಗಿನ ಒಂದಿಷ್ಟು ಬಂಗಾರ ಕೂಡ ಹಾಕಕ್ ಬರೋದಿಲ್ಲ. ಯಾವ ಹಳೆ ಒಂದು ಬಂಗಾರ ಕೊಡಕ್ ಬರೋದಿಲ್ಲ, ಹೆಣ್ಮಕ್ಳಿಗೆ ಬಂಗಾರ ಕೊಡಕ್ ಬರೋದಿಲ್ಲ ಅಂತ ಒಂದು ಪರಿಸ್ಥಿತಿ ಈ ದೇಶ ಬಂದಿದೆ. 1947 ಇಸ್ವಿಯಿಂದ 2014 ಇಸ್ವಿವರೆಗೆ 14 ಪ್ರಧಾನಮಂತ್ರಿ ಸೇರಿದ್ರೆ 27,000 ಬಂಗಾರ ರೇಟ್. ಇವತ್ತು 71,000 ಆಗಿದೆ. 90 ರೂಪಾಯಿ ಎಣ್ಣೆ, 250 ರೂಪಾಯಿಗೆ 90 ರೂಪಾಯಿ ಎಣ್ಣೆ. ನಿಮ್ಮ ಎಣ್ಣೆ ಅಲ್ಲ, ಇವ್ರ ಎಣ್ಣೆ. ಏನವ ನಿಮ್ಮ ಎಣ್ಣೆ ಎಷ್ಟೈತೆ? ಎಷ್ಟು ನಿಮ್ಮ ಎಣ್ಣೆ? 250 ರೂಪಾಯಿ ಐತೆ. 140 ರೂಪಾಯಿ ಬರ್ತಕ್ಕಂಥ ಟೀ ಪೌಡ್ರು 280 ರೂಪಾಯಿ ಆಯ್ತು. 30 ರೂಪಾಯಿ ಇರ್ತಕ್ಕಂಥ ಹಾಲು 54 ರೂಪಾಯಿ ಆಯ್ತು. 400 ರೂಪಾಯಿ ಇರ್ತಕ್ಕಂಥ ಗ್ಯಾಸ್ ಸಿಲಿಂಡರ್ 12 ರೂಪಾಯಿ ಆಯ್ತು. ಯಾರು ಜವಾಬ್ದಾರಿ ಇದಕ್ಕೆ? ಯಾರು ಜವಾಬ್ದಾರಿ? ಇದು ಯಾವುದು ರಾಮಲವರು ತುಕಾರಾಮ್ ಚುನಾವಣೆ ಅಲ್ಲ. ಈ ದೇಶ ಮುಳುಗೋಗ್ಬಿಟ್ಟಿದೆ ಸಾಲದಲ್ಲಿ. ಈ ದೇಶ ಸಾಲದಲ್ಲಿ ಮುಳುಗೋಗ್ಬಿಟ್ಟಿದೆ. ಪತ್ರಿಕಾ ಮಾಧ್ಯಮದವರು ಯಾರು ಇದ್ರ ಬಗ್ಗೆ ಚರ್ಚೆ ಮಾಡೋದಿಲ್ಲ. ಕಳೆದ 10 ವರ್ಷದಲ್ಲಿ ಎಷ್ಟು ಯುವಕರಿಗೆ ಉದ್ಯೋಗ ಕೊಟ್ಟಿದ್ದಾರೆ ಕೇಳಿ ನೋಡ್ರಿ. ಒಂದ್ ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು ನರೇಂದ್ರ ಮೋದಿ ಅವರು. 10 ವರ್ಷಕ್ಕೆ 20 ಕೋಟಿ ಉದ್ಯೋಗ ಕೊಡ್ಬೇಕು. ಅದ್ರ ಬಗ್ಗೆ ಮಾತನಾಡ್ದಿಲ್ಲ. ಯಾರೊಬ್ಬರು ಅವಿವೇಕಜ್ಞಾನಿ, one of the most absent minded Bhakra Dam, Krishna Sagar dam, hydro power dams ಗಳ ಮಾಡಿ ಸುಮಾರು 777 ಡ್ಯಾಮ್ಗಳು 15 ವರ್ಷ ಅವಧಿಯಲ್ಲಿ ನೆಹರು ಪ್ರಾರಂಭ ಮಾಡಿದ್ರು. ನೆಹರು ಇಸ್ರೋ ಪ್ರಾರಂಭ ಮಾಡಿದ್ರು. ITIಗಳು ಮಾಡಿದ್ರು, IIMಗಳು ಮಾಡಿದ್ರು. ಯಾವ ನರೇಂದ್ರ ಮೋದಿ ಅವರು 19 ವರ್ಷ ಆಗಿತ್ತು, ಅವತ್ತು ಶ್ರೀಮತಿ ಇಂದಿರಾ ಗಾಂಧಿ ಅವರು ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿದ್ರು. ಬ್ಯಾಂಕ್ ರಾಷ್ಟ್ರೀಕರಣ ಜೊತೆಗೆ 71 ಇಸ್ವಿಯಲ್ಲಿ ಇಂಡೋ ಪಾಕ್ ವಾರ್ ಆಯಿತು. 75ನೇ ಇಸ್ವಿಯಲ್ಲಿ ನರೇಂದ್ರ ಮೋದಿ 25 ವರ್ಷ, ಅವತ್ತು ಸ್ಯಾಟಲೈಟ್ ಪ್ರಾರಂಭ ಮಾಡಿ ಆರ್ಯಭಟ್ಟ ಅವರು ಮೊದಲನೇ ಸ್ಯಾಟಲೈಟ್ ಈ ದೇಶದಲ್ಲಿ ಪ್ರಾರಂಭ ಮಾಡಿದ್ರು. ಈ ರೀತಿ ಹೇಳ್ತಾ ಹೋದ್ರೆ 1990ನೇ ಇಸ್ವಿ ನರೇಂದ್ರ ಮೋದಿಗೆ 40 ವರ್ಷ. ನಾವು ಇಂಡಸ್ಟ್ರಿಯಲ್ ಪಾಲಿಸಿ ಮಾಡಿದ್ವಿ. ಅಲ್ಲಿಂದ 190 ಕೋಟಿ ಆದಾಯ ಇರ್ತಕ್ಕಂಥದ್ದು ನರೇಂದ್ರ ಮೋದಿ 2014 ಇಸ್ವಿಯಲ್ಲಿ ಕೊಟ್ಟಾಗ 2.2 ಟ್ರಿಲಿಯನ್ ಡಾಲರ್ ಈ ದೇಶದ ವಹಿವಾಟು. 190 ಕೋಟಿ ಇರ್ತಕ್ಕಂಥದ್ದು 2.2 ಟ್ರಿಲಿಯನ್ ಡಾಲರ್ ಎಕಾನಮಿ. ನಮಗೆ 2004ನೇ ಇಸ್ವಿನಲ್ಲಿ ಯಾವ ವಾಜಪೇಯಿ ಸರ್ಕಾರ ನಮಗೆ ಸಿಕ್ತು, ಮನಮೋಹನ್ ಸಿಂಗ್ ಅವರ ಸರ್ಕಾರ. 1999ನೇ ಇಸ್ವಿಯಲ್ಲಿ ಈ ದೇಶದಲ್ಲಿ ಕೇವಲ 15 ದಿವಸದಷ್ಟೇ ಸ್ಯಾಲರಿ ಕೊಡ್ತಕ್ಕಂಥ ದುಡ್ಡಿತ್ತು. ಮನಮೋಹನ್ ಸಿಂಗ್ ಅವರು ಸುಮಾರು 470 ಟನ್ನಿನ ಬಂಗಾರವನ್ನ ಯುಕೆಗೆ ಒತ್ತಿಟ್ಟು ಸುಮಾರು 700 ಮಿಲಿಯನ್ ಡಾಲರ್ ತಂದು ಅಲ್ಲಿಂದ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಪ್ರಾರಂಭ ಆಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಅವರ ಪಾಲಿಸಿ 2014ನೇ ಇಸ್ವಿಯವರೆಗೆ ನರೇಂದ್ರ ಮೋದಿ ಅವರೇ ನಿಮಗೆ ಐದನೇ ಪ್ರಪಂಚದಲ್ಲಿ ಐದನೇ ದೊಡ್ಡ ವಹಿವಾಟ ಮಾಡ್ತಕ್ಕಂಥ ದೇಶವನ್ನು ಮಾಡಿ ನಾವು ನಿಮ್ ಕೈಯಾಗ ಕೊಟ್ಟಿದ್ವಿ. ಪದೇ ಪದೇ 70 ವರ್ಷದಿಂದ ಏನ್ ಮಾಡಿದ್ವಿ ಏನ್ ಮಾಡಿದ್ವಿ ಅಂತ ಕೇಳಕ್ ಹೋಗ್ಬೇಡ್ರಿ. ಇವತ್ತು ಪ್ರಪಂಚದಲ್ಲಿರ್ತಕ್ಕಂಥ ಯಾವುದೇ ಬ್ಯಾಂಕು, ಯಾವುದೇ ಸಾಫ್ಟ್ವೇರ್ ಕಂಪನಿ, ಯಾವುದೇ ಮೈಕ್ರೋಸಾಫ್ಟ್ ಇರಲಿ, ಗೂಗಲ್ ಇರಲಿ, ಯಾವುದೇ ಕಂಪನಿಗಳಲ್ಲಿ ನಮ್ಮ ಇಂಡಿಯನ್ಸ್ ಕೆಲಸ ಮಾಡ್ತಿದ್ರೆ ಅದು ಕಾಂಗ್ರೆಸ್ನವ್ರು ಕಟ್ಟಿರ್ತಕ್ಕಂಥ ಕಾಲೇಜುಗಳು ಅಂತ ಈ ಸಂದರ್ಭ ಕೇಳಕ್ಕೆ ಇಚ್ಛೆ ಬಯಸ್ತೀನಿ. ನೀವು ಕೂಡ ಏನು ಓದ್ ಕಲ್ತಿದ್ದೀರ, ಓದಿದ್ದೀರಾ, ಅದೆಲ್ಲ ಕಾಂಗ್ರೆಸ್ ಕಾಲೇಜುಗಳ. ಇವತ್ತೇನ್ ಸೆಲ್ಫಿ ಹೊಡ್ಕಂತಿಲ್ಲ, ಪ್ರತಿ ಸಲ ಹೋಗಿ ಸೆಲ್ಫಿ ಹೊಡ್ಕಂತಿಲ್ಲ, ಅದು ರಾಜೀವ್ ಗಾಂಧಿ ಕೊಟ್ಟಿರ್ತಕ್ಕಂಥ ಟೆಕ್ನಾಲಜಿ ದೇಶಕ್ಕೆ ನೆನಪಿರ್ಲಿ. ದಿನ ಬೆಳಗ್ಗೆ ಟಿವಿಯಲ್ಲಿ ಬಂದು ಮೇರೆ ದೇಶವಾಸಿಯೋ ಮೇರೆ ದೇಶವಾಸಿಯೋ ಅಂತ ಚಕ್ರ ಹೊಡಿತಿಲ್ಲ, ಇದೆಲ್ಲ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ತಮ್ಮ ಗಮನಕ್ಕಿರಲಿ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅಲ್ಲಿಂದ ಇಲ್ಲಿವರೆಗೆ ಬಂತು 2004ನೇ ಇಸ್ವಿಯಲ್ಲಿ ಕೇವಲ 700 ಬಿಲಿಯನ್ ಡಾಲರ್ ವಹಿವಾಟು ಈ ದೇಶದ. 700 ಬಿಲಿಯನ್ ವಹಿವಾಟು ಇರ್ತಕ್ಕಂಥ ನರೇಂದ್ರ ಮೋದಿ ಅವರ ಸರ್ಕಾರಕ್ಕೆ ಮುಂಚೆ ನಾವು 10 ವರ್ಷ ಅವಧಿಯಲ್ಲಿ 2.2 ಟ್ರಿಲಿಯನ್ ಡಾಲರ್ ಮಾಡಿದ್ವಿ. ಇವತ್ತು 2.2 ಟ್ರಿಲಿಯನ್ ಡಾಲರ್ ಎಕಾನಮಿ ಆಗಿರ್ತಕ್ಕಂಥದ್ದು ಇವತ್ತು ಕೇವಲ 4 ಟ್ರಿಲಿಯನ್ ಡಾಲರ್ ಎಕಾನಮಿ ಕೂಡ ಆಗಿಲ್ಲ. ಅಂದ್ರೆ ಮನಮೋಹನ್ ಸಿಂಗ್ ಅವರು 700 ಬಿಲಿಯನ್ ಇರ್ತಕ್ಕಂಥದ್ದು 3 ಪಟ್ಟು ನಾವು 10 ವರ್ಷದಲ್ಲಿ ಮಾಡಿದ್ವಿ. ಇವರು 1% ದುಪ್ಪಟ್ಟು ಮಾಡಕ್ಕಾಗಿಲ್ಲ. ಇವತ್ತು ಅಗಲ ನಮ್ಮನ್ನು ಪ್ರಶ್ನೆ ಕೇಳ್ತಾರೆ. ಇವತ್ತು ಬಾಂಗ್ಲಾದೇಶ್ 2014ನೇ ಇಸ್ವಿಯಲ್ಲಿ ಪರ್ ಕ್ಯಾಪಿಟಲ್ ಇನ್ಕಮ್ ಅಂದ್ರೆ ಒಬ್ಬ ವರ್ಷಕ್ಕೆ ಒಬ್ಬ ದೇಶದಲ್ಲಿ ಬಡವ ಎಷ್ಟು ರೊಕ್ಕ ಖರ್ಚು ಮಾಡ್ತಾರೆ ಅದಕ್ಕೆ ಪರ್ ಕ್ಯಾಪಿಟಲ್ ಇನ್ಕಮ್ ಅಂತ ಹೇಳ್ತೀವಿ. ಬಾಂಗ್ಲಾದೇಶಿನ ಆದಾಯ 77,000 ಕೋಟಿ ಇತ್ತು 2014ನೇ ಇಸ್ವಿಯಲ್ಲಿ. ಇವತ್ತು ಬಾಂಗ್ಲಾದೇಶಿನ ಪರ್ ಕ್ಯಾಪಿಟಲ್ ಇನ್ಕಮ್ ಇರ್ತಕ್ಕಂಥದ್ದು 2,30,000. ನಮ್ಮ ಭಾರತ ದೇಶದ 2014ನೇ ಇಸ್ವಿಯಲ್ಲಿ 97,000 ಇತ್ತು. ಇವತ್ತು 1,83,000 ಇದೆ. ಬಾಂಗ್ಲಾದೇಶ್ ನಮ್ಮನ್ನು ಮೀರಿ ಮುಂದೆ ಹೋಗಿದೆ. ಇದ್ರ ಬಗ್ಗೆ ಮಾತನಾಡ್ತಾರಾ? ಯಾವ 1947 ಇಸ್ವಿಯಿಂದ 2014ನೇ ಇಸ್ವಿವರೆಗೆ 14 ಪ್ರಧಾನಮಂತ್ರಿಗಳು ದೇಶವನ್ನು ಆಳಿದ್ರು. 55 ಲಕ್ಷ ಕೋಟಿ ಸಾಲ ಇತ್ತು. 1947 ಇಸ್ವಿಯಿಂದ 2014ನೇ ಇಸ್ವಿವರೆಗೆ ಈ ದೇಶದ ಸಾಲ 55 ಲಕ್ಷ ಕೋಟಿ. ಕಳೆದ 10 ವರ್ಷದಲ್ಲಿ ನರೇಂದ್ರ ಮೋದಿ ಬಿಜೆಪಿ ಸರ್ಕಾರ 183 ಲಕ್ಷ ಕೋಟಿ ಸಾಲ ಮಾಡಿದೆ. ಇದ್ರ ಬಗ್ಗೆ ನರೇಂದ್ರ ಮೋದಿ ಅವರು ಮಾತನಾಡ್ತಾರ? ಇದ್ರ ಬಗ್ಗೆ ಬಿಜೆಪಿ ಅವರು ಮಾತನಾಡ್ತಾರ? ಇದ್ರ ಬಗ್ಗೆ ರಾಮುಲು ಅವರು ಮಾತನಾಡ್ತಾರ? ರಾಮುಲು ಅವರು ಬಿಜೆಪಿ ಅವರು ಮಾತನಾಡ್ತಕ್ಕಂಥ ಒಂದೇ ಒಂದು, ನಾವು ರಾಮ ಮಂದಿರ ಕಟ್ಟಿದ್ದೀವಿ, ಪಾಕಿಸ್ತಾನ, ಮುಸಲ್ಮಾನ, ತಾಲಿಬಾನ, ಇವು ಐದು ತಾನ ಪಾನ ಬಿಟ್ರೆ ಇವ್ರ ಹತ್ರ ಬಾಯಾಗ ಒಂದು ಓಟ್ ಕೇಳಕ್ಕೂ ಏನು ಗೊತ್ತೇನೆ ಇಲ್ಲ ಅವರು. ರಾಮ ಮಂದಿರವನ್ನು ಕಟ್ಟಿದಿರಿ, ವಾಲ್ಮೀಕಿ ಮಹರ್ಷಿ ಮರ್ತು ಬಿಟ್ರಿ ನೀವು.
ಫಂಕ್ಷನ್ ಆಗಿದ್ದೀನಿ ನಾನು.
ರಾಮಾಯಣ ಬರೆದವರು ಯಾರು? ರಾಮಾಯಣ ಬರೆದವರು ಯಾರು? ವಾಲ್ಮೀಕಿ ಮಹರ್ಷಿ ಹೇಳಿದ್ರೆ ಓಟ್ ಸಿಗಲ್ಲ ಅವರಿಗೆ. ರಾಮ.